ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಭಾರತೀಯ ರೈಲ್ವೆಯಲ್ಲಿ RRB group D ಹುದ್ದೆಗಳಿಗೆ ಇಂದು ಅಧಿಸೂಚನೆ ಪ್ರಕಟವಾಗಿದ್ದು, ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ರೈಲ್ವೆ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ ಕನ್ನಡ ಮಾಧ್ಯಮದಲ್ಲಿ ಯಾವುದೇ ಒಂದು ಸ್ಟಡಿ ಮೆಟೀರಿಯಲ್ಗಳು ಇರಲಿಲ್ಲ. Creative study circle banking academy ವತಿಯಿಂದ ನಾನು ಕಳೆದ 2019-20ರಿಂದ ವಿದ್ಯಾರ್ಥಿಗಳಿಗೆ ಬೇಕಾಗಿರತಕ್ಕಂಥ ಬುಕ್ಸ್, ಸ್ಟಡಿ ಮೆಟೀರಿಯಲ್ಗಳು, ಆನ್ಲೈನ್ ಟೆಸ್ಟ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಇಂದು RRB group D ಗೆ ಸಂಬಂಧಪಟ್ಟ ಹಾಗೆ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಹಾಗೂ ಕ್ರಿಯೇಟಿವ್ ಸಾಮಾನ್ಯ ಗಣಿತ ಪುಸ್ತಕಗಳು ಈಗ ಮಾರುಕಟ್ಟೆಯಲ್ಲಿ ಇದಾವೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ದಿನಾ ನಾವು 20-30 ವಿದ್ಯಾರ್ಥಿಗಳಿಗೆ ಕೊರಿಯರ್ ಮೂಲಕ ಪುಸ್ತಕಗಳನ್ನ ಕಳಿಸ್ತಾ ಇದ್ದೀವಿ. ಈ ಪುಸ್ತಕಗಳು RRB group D ಸಿಲೆಬಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ 100% ಸಿಲೆಬಸ್ ಅನ್ನ ಒಳಗೊಂಡಿದೆ. ಫಾರ್ ಎಕ್ಸಾಂಪಲ್, ರೀಸನಿಂಗ್ ಅಲ್ಲಿ ನಾವು ನೋಡೋದಾದ್ರೆ ನೋಡ್ರಿ, ರೀಸನಿಂಗ್ ಬುಕ್ಸ್ ಎಲ್ಲ ನಾವು ನೋಡೋದಾದ್ರೆ ಇದು ವರ್ಬಲ್ ಸೆಕ್ಷನ್. ವರ್ಬಲ್ ಸೆಕ್ಷನ್ ದಲ್ಲಿ ಎಷ್ಟು ಚಾಪ್ಟರ್ ಇದಾವೆ ಅಂತಂದ್ರೆ ಟೋಟಲ್ 20 ಚಾಪ್ಟರ್ಸ್ ಇದಾವೆ. ಲಾಜಿಕಲ್ ರೀಸನಿಂಗ್ ದಲ್ಲಿ 8 ಚಾಪ್ಟರ್ಸ್ ಇದಾವೆ. ನಾನ್ ವರ್ಬಲ್ ದಲ್ಲಿ ಚಿತ್ರಗಳಲ್ಲಿ 15 ಚಾಪ್ಟರ್ ಗಳನ್ನ ಹಾಕಿದೀವಿ. ಟೋಟಲ್ 445 ಪೇಜ್ ಇರ್ತಕ್ಕಂಥ ಈ ಪುಸ್ತಕದಲ್ಲಿ ಪ್ರತಿಯೊಂದು ಅಧ್ಯಾಯದ ಮೇಲೆ ಈ ತರ QR code ಇರುತ್ತೆ. ಪ್ರತಿಯೊಂದು ಅಧ್ಯಾಯ ಸ್ಟಾರ್ಟ್ಕ್ಕಿಂತ ಪ್ರತಿಯೊಂದಕ್ಕೂ ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿರ್ತೀವಿ. ಆಮೇಲೆ ಅವರಿಗೆ ಅಭ್ಯಾಸ ಪ್ರಶ್ನೆಗಳನ್ನ ಕೊಟ್ಟಿರ್ತೀವಿ. ಇದರ ಡಿಟೇಲ್ ಆನ್ಸರ್ ಗಳನ್ನ ಮತ್ತೆ ನಾವು ಲಾಸ್ಟ್ ಇಲ್ಲಿ ಡಿಸ್ಕಷನ್ ಮಾಡಿವಿ. ಹೀಗೆ ಪ್ರತಿಯೊಂದು ಅಧ್ಯಾಯಗಳನ್ನ ನಾವಿಲ್ಲಿ ಡಿಸ್ಕಷನ್ ಮಾಡಿದ್ದು, ಒಳ್ಳೆ ಕ್ವಾಲಿಟಿ ಪೇಪರ್ಗಳನ್ನ ನಾವಿಲ್ಲಿ ಹಾಕಿದೀವಿ. ಸೊ ಈ ಪುಸ್ತಕಗಳನ್ನ ಯೂಸ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಜಸ್ಟ್ ಗೂಗಲ್ ಅಲ್ಲಿ ಹೋಗಿ, ನಿಮ್ಮ ಮೊಬೈಲ್ ಅಲ್ಲಿ ಗೂಗಲ್ ಕ್ರೋಮ್ ಅನ್ನು ಆನ್ ಮಾಡಿ, ಇಲ್ಲಿ ಕಾರ್ನರ್ ದಲ್ಲಿ ಲೆನ್ಸ್ ಇರುತ್ತೆ, ಲೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಜಸ್ಟ್ ಈ ಒಂದು ನೀವು QR code ಮೇಲೆ ಈ ತರ ಹಿಡಿದ್ರೆ ಇದು ಇಮಿಡಿಯೇಟ್ ಆಗಿ ಇದ್ರ ಲಿಂಕ್ ಓಪನ್ ಆಗ್ತದೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಾವೇ ಪಾಠ ಮಾಡಿರ್ತಕ್ಕಂಥ ವಿಡಿಯೋಗಳು ಓಪನ್ ಆಗ್ತವೆ. ಸೊ ಈ ಒಂದು ವಿಡಿಯೋವನ್ನು ನೋಡಿ ಬೇಸಿಕ್ ಇಂದ ನಾವು ಅಡ್ವಾನ್ಸ್ ವರೆಗೆ ಎಲ್ಲ ವೆರೈಟಿ ಆಫ್ ಕಾನ್ಸೆಪ್ಟ್ ಡಿಸ್ಕಷನ್ ಮಾಡಿರ್ತೀವಿ. ಸೊ ನೋಡಿದ ತಕ್ಷಣ ನೀವೇನ್ ಮಾಡ್ಬೋದು ಅಂತಂದ್ರೆ ಇದೆಲ್ಲ ಎಕ್ಸರ್ಸೈಸ್ ಗಳನ್ನ ಬಿಡಿಸ್ಬೋದು. ಅದೇ ತರ ಜನರಲ್ ಮ್ಯಾಥ್ಸ್ ಪುಸ್ತಕದಲ್ಲಿ ನಾವು ನೋಡೋದಾದ್ರೆ, ಜನರಲ್ ಮ್ಯಾಥ್ಸ್ ಪುಸ್ತಕ ಕರ್ನಾಟಕದಲ್ಲಿ ಇದನ್ನ ಬಿಟ್ರೆ ಬೇರೆ ಯಾವುದು ಕನ್ನಡ ಮೀಡಿಯಂದಲ್ಲಿ ಬುಕ್ಸ್ ಇಲ್ಲ. ಇಲ್ಲಿ DI, trigonometry, mensuration ಪ್ರತಿಯೊಂದು ಪುಸ್ತಕಗಳನ್ನ ಇಲ್ಲಿ ಅಧ್ಯಾಯಗಳನ್ನ ಚರ್ಚಿಸಲಾಗಿದ್ದು, ಇಲ್ಲಿ ಅಧ್ಯಾಯಗಳಿಂದ ನೋಡ್ರಿ, ಸಂಖ್ಯಾ ಪದ್ಧತಿ, ಬೋರ್ಡ್ಮಾಸ, ಲಸ, ಭಿನ್ನರಾಶಿ, ಅಪವರ್ತನ, ವರ್ಗಗಳು, ಗಣಗಳು, ಶೇಕಡಾ ಕ್ರಮ, ಲಾಭ ನಷ್ಟ, ಸರಾಸರಿ, ವಯಸ್ಸು, ಸರಳ ಬಡ್ಡಿ, ಚಕ್ರ ಬಡ್ಡಿ, ಪಾಲುಗಾರಿಕೆ, ಅನುಪಾತ, ಗಣಗಳು, ಕ್ರಮಯೋಜನೆ, ರೈಟ್ರಿ, ಕಾಲ ಮತ್ತು ಕೆಲಸ, ಸಮಯ ಮತ್ತು ದೂರ, ರೈಲುಗಳು, ಪೈಪ್ ಟ್ಯಾಂಕು, ದೋಣಿ, ದತ್ತಾಂಶ ವಿಶ್ಲೇಷಣೆ, ಟ್ರಿಗ್ನೋಮೆಟ್ರಿ, ಮೆನ್ಸುರೇಷನ್, ಹೀಗೆ 31 ಅಧ್ಯಾಯಗಳನ್ನ ನಾವು ಡಿಸ್ಕಷನ್ ಮಾಡಿದೀವಿ. 365 ಪೇಜ್ ಇರ್ತಕ್ಕಂಥ ಈ ಪುಸ್ತಕದಲ್ಲಿಯೂ ಸಹ ಪ್ರತಿಯೊಂದು ಅಧ್ಯಾಯದ ಮೇಲೆ QR code ಅನ್ನ ಹಾಕಿದೀವಿ. ಕೆಲವೊಂದು ಅಧ್ಯಾಯ ಮೇಲೆ QR code ಇಲ್ಲ, ಬಟ್ ಆ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಅಲ್ಲಿ ಲಭ್ಯ ಇದಾವೆ. ಸೊ ಪ್ರತಿಯೊಂದು ಮ್ಯಾಥ್ಸ್ ಕ್ವಶನ್ ಗಳನ್ನ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿದ್ದು, ಇಲ್ಲಿ ಯಾವುದೇ ವಿದ್ಯಾರ್ಥಿಗಳು ಮ್ಯಾಥ್ಸ್ ಮತ್ತು ಮೆಂಟಲ್ ಎಬಿಲಿಟಿಯನ್ನ ಸೆಲ್ಫ್ ಆಗಿ ಸ್ಟಡಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲಿ ಮ್ಯಾಥ್ಸ್ ಒಂದು ವಿಡಿಯೋವನ್ನು ಓಪನ್ ಮಾಡ್ತೀನಿ ನೋಡಿ. ಸೊ ಗೂಗಲ್ ಕ್ರೋಮ್ ಅಲ್ಲಿ ಕ್ರೋಮ್ ಅನ್ನ ಓಪನ್ ಮಾಡಿ.
ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡಿ, ಇಲ್ಲಿ ಲೆನ್ಸ್ ಇದೆ, ಲೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಲೆನ್ಸ್ ಮೇಲೆ ಕ್ಲಿಕ್ ಮಾಡಿ ಇದನ್ನ ಸ್ಕ್ಯಾನ್ ಮಾಡ್ರಿ. ಸ್ಕ್ಯಾನ್ ಮಾಡಿದ ತಕ್ಷಣ ಏನಾಗ್ತದೆ? ಸೊ ಇಲ್ಲಿ QR code open ಆಗ್ತದೆ. ಜಸ್ಟ್ ಇಲ್ಲಿಂದಲೇ ನೀವೇನ್ ಮಾಡ್ಬೋದು ಅಂದ್ರೆ ವಿಡಿಯೋವನ್ನ ಓಪನ್ ಮಾಡ್ಬೋದು. ಸೊ ಈ ತರ ಮ್ಯಾಥ್ಸ್ ಮೆಂಟಲ್ ಎಬಿಲಿಟಿ ಜೊತೆಗೇನೆ ಜನರಲ್ ಸೈನ್ಸ್ ಒಂದು ನೋಟ್ಸ್ ಇದೆ NCERT syllabus ಪ್ರಕಾರ. ಸ್ಟ್ಯಾಟಿಕ್ ಜಿಕೆ 10 ವರ್ಷದ RRB group D ಮತ್ತು ರೈಲ್ವೆ ಇತರೆ ಎಕ್ಸಾಮ್ಗಳ ಕ್ವಶನ್ಸ್ ಅನ್ನ, MCQ ಗಳನ್ನ, ಪ್ರೀವಿಯಸ್ ಇಯರ್ MCQ discussion ಮಾಡಲಾಗಿದ್ದು, ಇವು ನಾಲ್ಕು ಪುಸ್ತಕಗಳನ್ನ ಕೇವಲ 800 ರೂಪಾಯಿಗಳಿಗೆ ನಾವು ಕೊಡ್ತಾ ಇದೀವಿ. 1050 ರೂಪಾಯಿ ಆಗುತ್ತೆ, ಡಿಸ್ಕೌಂಟ್ ಅಲ್ಲಿ 800 ರುಪೀಸ್ಗೆ ಕಳಿಸ್ತಾ ಇದೀವಿ. ಯಾರಿಗೆ ಈ ಪುಸ್ತಕ ಬೇಕು, ಸೊ ಅವರು ನಂಬರ್ ಹೇಳ್ತೀನಿ ನೋಡ್ರಿ, ಮೊಬೈಲ್ ನಂಬರು 8618748199. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, 8618748199. ಈ ನಂಬರ್ಗೆ 800 ರುಪೀಸ್ ಫೋನ್ ಪೇ ಮಾಡಿ, ಅದರ ಸ್ಕ್ರೀನ್ ಶಾಟ್, ನಿಮ್ಮ ಫುಲ್ ಕಾಂಟ್ಯಾಕ್ಟ್ ಅಡ್ರೆಸ್ ಅನ್ನ, ನಿಮ್ಮ ಹೆಸರು, ತಾಲೂಕು, ಡಿಸ್ಟಿಕ್, ಊರು, pin code number, mobile number ಅನ್ನ ಬರೆದು ಇದೇ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಅವ್ರಿಗೆ ನಾವ್ ಏನ್ ಮಾಡ್ತೀವಿ, ಕೊರಿಯರ್ ಮೂಲಕ, ಪ್ರೊಫೆಷನಲ್ ಕೊರಿಯರ್ ಮೂಲಕ ಕಳಿಸ್ತೀವಿ. ಕೊರಿಯರ್ ಟ್ರ್ಯಾಕಿಂಗ್ ನಂಬರ್ ಇರ್ತದೆ. 3ರಿಂದ 4 ದಿನದಲ್ಲಿ ಪುಸ್ತಕ ನಿಮಗೆ ತಲುಪ್ತದೆ. ನಾವು ಪ್ಯಾಕ್ ಮಾಡಿದ ತಕ್ಷಣ ಇದರ ಒಂದು ಇಮೇಜ್ ಅನ್ನ ನಿಮ್ಮ ವಾಟ್ಸ್ಆಪ್ಗೆ ರಿಟರ್ನ್ ನಾವು ಕಳಿಸ್ತೀವಿ. ಹೀಗೆ ಪ್ರತಿದಿನ ನಾವು ಸುಮಾರು ಒಂದು 20-30 ಪುಸ್ತಕಗಳನ್ನ ಕರ್ನಾಟಕದಾದ್ಯಂತ ಕಳಿಸ್ತಾ ಇದೀವಿ. ಕೇವಲ ಇದೇ ತಿಂಗಳಲ್ಲಿ ಸುಮಾರು ಒಂದು 500 ಪುಸ್ತಕಗಳನ್ನ ನಾವು ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿದೀವಿ. ಆದ್ರೆ ಕರ್ನಾಟಕದ ವಿದ್ಯಾರ್ಥಿಗಳು ರೈಲ್ವೆ ಎಕ್ಸಾಮ್ ಬರೀತಕ್ಕಂಥವ್ರು, SSC exam ಬರೀತಕ್ಕಂಥವ್ರು ಈ ಸ್ಟಡಿ ಮೆಟೀರಿಯಲ್ಗಳನ್ನು ಯೂಸ್ ಮಾಡಿದ್ರೆ 90% ಸಿಲೆಬಸ್ ಕವರ್ ಆಗ್ತದೆ. ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂಗೆ ನನ್ನ ಯೂಟ್ಯೂಬ್ ಕ್ಲಾಸ್ ಅಲ್ಲಿ ಪ್ರತಿದಿನ ನಾನು ಸಾಯಂಕಾಲ 7:30ರಿಂದ 8:30ಗೆ ಸಪರೇಟ್ ಕ್ಲಾಸ್ ಅನ್ನು ತೆಗೆದುಕೊಳ್ತೀನಿ. ಲೈವ್ ಕ್ಲಾಸಿಗೆ ನೀವು ಜಾಯ್ನ್ ಆಗ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ನೀವು ಶೇರ್ ಮಾಡ್ರಿ. ಅಂದಾಗ ಒಳ್ಳೆ ಸ್ಟಡಿ ಮಟೀರಿಯಲ್ಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶೇರ್ ಆಗ್ತದೆ. ಕರ್ನಾಟಕದ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ರೈಲ್ವೆ ಎಕ್ಸಾಮ್ಗಳಲ್ಲಿ ಸೆಲೆಕ್ಷನ್ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಂಪೂರ್ಣ ಒಂದು ಸಪೋರ್ಟ್ ಅನ್ನು ನಮ್ಮ ಸಂಸ್ಥೆ ವತಿಯಿಂದ ನೀಡ್ತಾ ಇದೀವಿ. ರೈಟ್ ರೀ.